Hi everyone, welcome back to my channel. ನಾನಿವತ್ತು ಮತ್ತೊಂದು ಹೊಸ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ರೀತಿ ಕ್ರಿಸ್ಪಿಯಾಗಿರುವಂಥ ಸಾಬುದಾನಿ ವಡ ಮಾಡೋದ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೈಟ ಸಾಬುದಾನಿಯನ್ನು ನೆನ ನೆನೆಸಿಟ್ಟು ಇಟ್ಕೊಂಡಿದ್ದೆ. ಆಮೇಲೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಾಕಿ ರುಬ್ಕೊಂಡು ಬಂದೆ. ನೆನೆಸಿರುವ ಸಾಬುದಾನಿಯನ್ನು ಸ್ವಲ್ಪ ರುಬ್ಕೊಂಡು ಬಂದೆ. ರುಬ್ಬಿರುವ ಪೇಸ್ಟನ್ನು ಹಾಕ್ಕೊಂಡೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಟ್ ಮಾಡಿರುವ ಕೊತ್ತಂಬರಿಯನ್ನು ಹಾಕೋರಿ. ಇದನ್ನು ಚೆನ್ನಾಗಿ ನಾದ್ರಿ. ಐದು ನಿಮಿಷ ರೆಸ್ಟ್ ಮಾಡಲು ಬಿಟ್ಟೆ. ಆಮೇಲೆ ಇದಕ್ಕೆ ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆಯನ್ನು ಮಾಡ್ಕೊಂಡು ಐದು ಇದನ್ನು ನಾನು ಕೈಯಿಂದ ತಟ್ಕೊಂಡ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಇಲ್ಲಿ ನಾನು ಅದನ್ನು ಕರ್ಕೋತಾ ಇದ್ದೀನಿ ಹಾಕಿ. ಇದನ್ನು ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿರಿ. ಇದು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಇದರಲ್ಲಿ ನಾನು ಆಲೂಗಡ್ಡೆ ಹಾಕಿಲ್ಲ, ಸಿಂಪಲ್ ಮೆಥಡ್ ಇದು. ಒಮ್ಮೆ ಟ್ರೈ ಮಾಡಿರಿ, ಭಾಳ ರುಚಿ ಆತತ ಇದು. ನಾನು ಯಾವಾಗಲೂ ಇದೇ ರೀತಿ ಸಾಬುದಾನ ವಡ ಮಾಡ್ತೀನಿ. ನೀವು ಒಮ್ಮೆ ಟ್ರೈ ಮಾಡಿರಿ, ಹೇಗಿತ್ತತ್ತ ನನಗೂ ಹೇಳ್ರಿ. ಮತ್ತೊಂದು ರೆಸಿಪಿ ಜೊತೆ ಬರ್ತೀನಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.